ವಿಶೇಷ ನೃತ್ಯದಲ್ಲಿ ಹೋಳಿ ಆಚರಣೆ ಮಾಡುವ ಬಂಜಾರ್ ಜನ. ಹೋಳಿ ಆಚರಣೆ ಅಂದರೆ ಒಂದು ವಿಶೇಷ ವಿಭಿನ್ನ ಸಂಭ್ರಮದ ಆಚರಣೆ ಮಾಡುವ ಹಬ್ಬವಾಗಿದೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಎಲ್ಲ ತಾಂಡಗಳಲ್ಲಿ ಹೋಳಿ ಹಬ್ಬವನ್ನ ಆಚರಿಸುತ್ತಾರೆ. ಅದರಲ್ಲೂ ಬಂಜಾರ್ ಸಮಾಜವು ತನ್ನದೇ ಆದ ಸಾಂಸ್ಕೃತಿಕ ಹಾಗೂ ಬಂಜಾರ್ ಉಡುಪು ತೊಡುಗುಗಳನ್ನ ಧರಿಸಿಕೊಂಡು ಮಹಿಳೆಯರು ಅವರ ಭಾಷೆಯಲ್ಲಿ ಹಾಡುವ ಹಾಡುಗಳು ಮತ್ತು ಮಾಡುವ ನೃತ್ಯದ ದೃಶ್ಯಗಳು ರೋಮಾಂಚನವಾಗಿ ಗಮನ ಸೆಳೆಯುವಂತಾಗಿದೆ. ಹೋಳಿ ಹಬ್ಬ ಅಂದರೆ ಪ್ರತಿಯೊಂದು ತಾಂಡದಲ್ಲೂ ಒಂದು ವಿಶೇಷ ಸಂತೋಷದ ಸಂಭ್ರಮ. ಹೋಳಿ ಹುಣ್ಣಿಮೆ ಮುಂಚೆ ದಿನ ರಾತ್ರಿ ಅವರ ಕುಟುಂಬದಲ್ಲಿ ಮೊದಲು ಹುಟ್ಟಿದ ಗಂಡು ಮಗುವಿನ ಕೂದಲು ತೆಗೆಯುವ ಕಾರ್ಯಕ್ರಮಕ್ಕೆ ಧೋಂಡ್ ಎಂದು ಆ ಮಗುವಿನ ಹೆಸರು ಹೇಳಿ ಆ ಮಗು ಜೀವನದಲ್ಲಿ ಯಶಸ್ವಿಯನ್ನ ಕಾಣಲು ಎಂದು ಹಾರೈಸುತ್ತಾರೆ. ಸೂರ್ಯೋದಯದ ಮುಂಚೆ ಕಾಮದಹನ ಮಾಡಿ ಅದರ ಸುತ್ತಲೂ ಮಾನವ ಸರಪಳಿಯನ್ನ ನಿರ್ಮಿಸಿ ಹಾಗೂ ಯುವಕರು ಬಣ್ಣ ಹಚ್ಚಿ ಡ್ಯಾನ್ಸ್ ಮಾಡುವುದು ಕೂಡ ವಿಶೇಷವಾಗಿದೆ. ಹೋಳಿ ಹಬ್ಬದಲ್ಲಿ ವಿಶೇಷವಾಗಿ ಬಂಜಾರ ಸಮುದಾಯದ ಹಾಡುಗಳು, ಜನಪದ ಗೀತೆಗಳು, ಇವುಗಳು ಲೇಂಗಿ ಪದಗಳೆಂದು ಕರೆಯುತ್ತಾರೆ. ಈ ಎಲ್ಲ ದೃಶ್ಯಗಳು ಆರಿವಿಂಚಿ ತಾಂಡದಲ್ಲಿ ಕಂಡು ದೃಶ್ಯಗಳಾಗಿವೆ.